ಬಿಗ್ ನ್ಯೂಸ್ಗೆ ಸ್ವಾಗತ ವೀಕ್ಷಕರ. ವೀಕ್ಷಕರೇ, ಈಗಾಗಲೇ ಪಿ ಎಂ ಕಿಸಾನ್ ಕಡೆಯಿಂದ ಒಂದು ಬಂಪರ್ ಕೊಡುಗೆನೆ ಬಂದಿದೆ ವೀಕ್ಷಕರೇ. ಹೌದು, ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ನೇರವಾಗಿ ಒಂದು ಎರಡು ಸಾವಿರ ರೂಪಾಯಿ ಬೀಳಲಿದೆ ವೀಕ್ಷಕರೇ. ಹೌದು, ಈಗಾಗಲೇ ನಮಗೆ ಇನ್ನೂ ಕೂಡ ಬಂದಿಲ್ಲ ಅನ್ನೋರು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ನೋಡಿ ಫ್ರೆಂಡ್ಸ್, ನೀವು ಫಸ್ಟಿಗೆ ಈಗಾಗಲೇ ನಿಮಗೆ ಎರಡು ಸಾವಿರ ರೂಪಾಯಿ ಒಟ್ಟ ಬಂದಿಲ್ಲ, ಪಿ ಎಂ ಕಿಸಾನ್ ಯಾವುದೇ ಬಂದಿಲ್ಲ, ನಾವು ಅರ್ಜಿ ಹಾಕಿದ್ರು ಕೂಡ ಬಂದಿಲ್ಲ ಅನ್ನೋರು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೂ ಕೂಡ ಈ ಕಂತು ಜಮಾ ಆಗಲಿದೆ ವೀಕ್ಷಕರೇ. ಹೌದು, ಈಗಾಗಲೇ ಪಿ ಎಂ ಕಿಸಾನ್ ಕಡೆಯಿಂದ ಒಂದು E K Y C compulsory ಬಂದಿತ್ತು. ಇ ಕೆ ವೈ ಸಿ ಯಾಕೆ ಬಂದಿತ್ತಪ್ಪ ಅಂದರೆ, ತೀರಿ ಹೋದಂಥ ಜನರನ್ನು ತೆಗೆಯೋಕ್ಕೆ ಪ್ರೆಸೆಂಟ್ ಇರುವಂಥ ಒಂದು ಜನರನ್ನು ಬಯೋಮೆಟ್ರಿಕ್ ಮುಖಾಂತರ ಒಂದು ಇ ಕೆ ವೈ ಸಿ ಮಾಡಿಸ್ತಾ ಇದ್ರು ವೀಕ್ಷಕರೇ. ಆದ ಕಾರಣ ನೀವು ಇನ್ನೂ ಕೂಡ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮ್ಮ ಹತ್ತಿರ ಇರುವಂಥ ಸೇವಾ ಕೇಂದ್ರಗಳಿಗೆ ಹೋಗಿ ಇ ಕೆ ವೈ ಸಿ ಮಾಡಿಸಿಕೊಳ್ಳಿ. ಒಂದನೇದು. ಎರಡನೇದು, ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಲಿಂಕು ಆಗಿಲ್ಲ ಅಂದರೆ ಒಂದು ರೂಪಾಯಿ ಕೂಡ ಕೂಡ ಬರೋದಿಲ್ಲ. ಆದ ಕಾರಣ ತಕ್ಷಣವೇ ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕನ್ನು ಲಿಂಕ್ ಮಾಡಿಸಿಕೊಳ್ಳಿ. ಲಿಂಕ್ ಮಾಡಿಸಿದ್ರು ಕೂಡ ಬಂದಿಲ್ಲ ಅಂದರೆ ನಿಮ್ಮ ಉತ್ತಾರದಲ್ಲಿ ಇರುವಂಥ ಹೆಸರು ಮತ್ತು ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿರುವಂಥ ಹೆಸರು ಕರೆಕ್ಟಾಗಿ ಒಂದೇ ರೀತಿಯಲ್ಲಿ ಇರಬೇಕು ವೀಕ್ಷಕರೇ. ಒಂದೇ ಸ್ಪೆಲ್ಲಿಂಗ್ ತಪ್ಪಾದರೂ ಕೂಡ ಯಾವುದೇ ಒಂದು ರೂಪಾಯಿ ಕೂಡ ನಿಮಗೆ ಬರೋದಿಲ್ಲ ವೀಕ್ಷಕರೇ. ಯಾಕಂದರೆ ಡಿ ಬಿ ಟಿ ಮುಖಾಂತರ ಬರುವಂಥ ದುಡ್ಡು ಇದು. ಆದ ಕಾರಣ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಸ್ಪೆಲ್ಲಿಂಗು ಮತ್ತು ಯಾವುದೇ ಒಂದು ಡೇಟ್ ಆಫ್ ಬರ್ತ್ ಆಗಲಿ ಕರೆಕ್ಟಾಗಿ ಇರಬೇಕು ವೀಕ್ಷಕರೇ. ಅಂದರೆ ಸಂಪೂರ್ಣವಾಗಿ ನಿಮಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಇಲ್ಲವಾದರೆ ಅದು ಒಂದು ರೂಪಾಯಿ ಕೂಡ ಜಮಾ ಆಗೋದಿಲ್ಲ. ಅದೇ ರೀತಿ ನೀವು ಇನ್ನೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೂ ಕೂಡ ನಿಮ್ಮ ಅಕೌಂಟನ್ನು ಬ್ಲಾಕ್ ಮಾಡ್ತಾರೆ ವೀಕ್ಷಕರೇ. ತಕ್ಷಣವೇ ನಿಮ್ಮ ಹತ್ರ ಇರುವಂಥ ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ಒಂದು ಇ ಕೆ ವೈ ಸಿ ಮಾಡಿಸಿಕೊಳ್ಳಿ ವೀಕ್ಷಕರೇ. ಬಿಗ್ ನ್ಯೂಸ್ಗೆ ಸ್ವಾಗತ ವೀಕ್ಷಕರ. ವೀಕ್ಷಕರೇ, ಈಗಾಗಲೇ ಪಿ ಎಂ ಕಿಸಾನ್.